ಮಾವಾರ ಬರ್ರಿ ಒಳಗ.
ಪ್ರೇಮವ್ವ, ತಗೋ ಇದನ್ ಬ್ಯಾಗ್.
ಮಾವಾರ ಕುಂದ್ರ ಬರ್ರಿ ಇತ್ತಾಗ, ಸ್ವಲ್ಪ ಕಾಫಿ ಮಾಡ್ತೇನಿ ಕುಡಿ ಅಂತ್ರಿ.
ಬ್ಯಾಡವಾ ಪ್ರೇಮವ್ವ, ನಿಮ್ಮ ಅತ್ತಿನ ನಿಮ್ಮಮ್ಮನ ಬಸ್ ಸ್ಟ್ಯಾಂಡ್ನ್ಯಾಗ ಕುಂದ್ರಿಸಿ ಬಂದೇನಿ. ಸುರೇಶ ಮನಿಗ್ ಹೋಗಿ ಶೋಭಾವನ್ ಬಿಟ್ಟು ಕಾರ್ ತಗೊಂಡು ಬರ್ತಾನ, ಅದಕ್ವಾ ಹೊಕ್ಕನ್ ನಾನು.
ಅದಕ್ಕ ಅಂದೆ ನಾನು, ಅತ್ತಿಯವರು ಅಮ್ಮ ಇಬ್ರು ಇಲ್ಲೇ ಬಂದಿದ್ರ ಮಧ್ಯಾಹ್ನ ಊಟ ಗೀಟ ಮಾಡ್ಕೊಂಡು ಆರಾಮ್ ಹೋಗಿದ್ರಿ ಊರ್ ಕಡೆ. ಮೊದ್ಲ ಅತ್ತಿಯರಿಗೆ ಅಮ್ಮಗ ಸುಸ್ತಾಗೈತ್ರಿ. ಊರ್ಗ್ ಹೋಗಿ ಈಗ ಅಡಿಗೆ ಎಲ್ಲ ಮಾಡೋದಂದ್ರ ಮನಿ ಬೇರೆ ಹೊಲಸಾಗಿರ್ತೈತಿ, ಹೋದ್ ಕೂಡಲೇ ಸ್ವಚ್ಛ ಮಾಡ್ಕೋಬೇಕು. ನಾನು ಬರ್ಬೇಕಂದ್ರ ಎಕ್ಸಾಮ್ ಬೇರೆ ಅದಾವ್ರಿ ಮಾವರ, ಅದಕ್ಕ ಇಲ್ಲೇ ಒಂಚೂರು ಅಡಿಗೆ ಅದು ಮಾಡಿ ಕಟ್ಟಿ ಕಳಿಸ್ತಿದ್ದೆ.
ಬ್ಯಾಡವಾ ಪ್ರೇಮವ್ವ, ನೋಡಿದಿಲ್ಲ ನಿಮ್ಮತ್ತಿ ಎಷ್ಟು ಚೀಲ ತುಂಬ್ಕೊಂಡು ಬಂದಾಳ ಏನ್ತಾನ. ಅವನು ಹೊತ್ಕೊಂಡು ಊರಿಗೆ ಒಯ್ದು ಇಟ್ರ ಸಾಕಾಗಿತ್ತು ನೋಡ್ ನನಗೆ. ಅಲ್ಲಿಂದ ಇಲ್ಲಿ ಹೊತ್ಕೊಂಡ್ ಬಂದು ಇಲ್ಲಿಂದ ಅಲ್ಲಿ ಹೋಗೋದ್ ಮಟ ಅಂದ್ರ ನನ್ನ ಕತಿನ ಮುಗಿತೈತಿ. ಇನ್ನ ಹೋಗಿ ನಿಮ್ಮತ್ತಿ ಅಡ್ಗೆ ಮಾಡ್ತಾಳ. ಅಯ್ಯೋ, ಹೋಗಿಂದ ತಾಟ್ನ್ಯಾಗ ಇಟ್ಕೊಂಡ್ ಇಟ್ಕೊಂಡಾಕಿ ಗೆಳತ್ಯಾರ ಲಕ್ಷ್ಮಕ್ಕ ಹೆಂಗದಿ, ಸ್ವಸ್ತ್ಯಾರ ಚಲೋ ನೋಡ್ಕೊಂಡ್ರ ಇಲ್ಲ, ಚಂದಗೆ ಊಟ ಹಾಕಿದ್ರ ಇಲ್ಲ, ಫಸ್ಟಿಗೆ ಹೋಗತ್ಲೆ ನಿನ್ನ ಕಾಲಿಗೆ ನೀರ್ ಕೊಟ್ರ ಇಲ್ಲ, ಇಂಥವೆಲ್ಲ ಗಿಲ್ಲ ಗಿಂಟಿ ಮಾಡಾಕ ಇಷ್ಟಿಷ್ಟ ಎತ್ರ ತಾಟ್ನ್ಯಾಗ ರೊಟ್ಟಿ ಪಲ್ಯವು ಸಾರು ಮೊಸರು ಧಾರವಂದು ಇಟ್ಕೊಂಡ್ ಬಂದ್ ಈಕಿ ಕೂಟ ಒಟ್ಟು ಕಿಡ್ಡಿ ಮಾಡ್ದಂಗು ಆತ, ಈಕಿಗೆ ಒಟ್ಟು ವ್ಯವಸ್ಥೆ ಮಾಡ್ದಂಗು ಆತ ಅಂತ ಹೇಳಿ ಬಂದ ಬಿಡ್ತಾರ. ಅಷ್ಟಕ್ಕ ಬಿಡೋದಿಲ್ಲ. ಮತ್ತ ಬರ ಮುಂದ್ ಸೊಸಿ ಕಾಲ್ ಬಿದ್ಲ ಇಲ್ಲ, ಚಲೋ ಸೀರೆ ಕೊಟ್ಲ ಇಲ್ಲ, ಕೈಯಾಗ ಹೊಸ ರೊಕ್ಕ ಕೊಟ್ಲ ಏನ, ಎಲ್ಲಾ ತೇಕಿಕತ್ ಮಾಡೇ ಅವ್ರ ಮನಿಗ್ ಹೋಗಿ ಆರಾಮ ಮಕ್ಕೊಳ್ಳೋದವ್ರು. ಪ್ರೇಮವ್ವ, ಹುಷಾರಿಂದಿರುವ, ಚಂದಗೆ ಓದೋದು ಬರೆಯೋದು ಮಾಡ್ಕೊ. ಏನ ಇನ್ನ ನಾನು ಬರ್ತಾನಿ.
ಎಲ್ಲ ಒಂಚೂರು ಏನಾರ ತಗೋಬೇಕಾಗಿತ್ರಿ.
ಯವ್ವ, ಎಲ್ಲಿ ಹೋಗ್ತಾನಿ, ಬಂದ ಬರ್ತಾನಂತ.
ಆ ತಗೋರಿ ಮಾವರ. ಪಾಪ ಮಾವರು ಏನು ತಿಂದಂಗ ಹೊಂಟ್ರ, ನನಗೆಲ್ ತ್ರಾಸ ಆಕೇತಂತ ಹೇಳಿ ಹಿಂಗ್ ಮಾಡ್ತಾರ, ನನಗ್ ಗುರ್ತೈತಿ. ಅಂತೂ ಇಂತೂ ಪೂನಾಕ್ ಹೋಗಿ ಬಂದೆ. ಹೋಗು ಮುಂದೆ ಕನಸ್ ಮನಸ್ನಾಗ ಇದ್ದಿದ್ದಿಲ್ಲ ನನ್ನ ಗಂಡ ಬಂದು ಅಲ್ಲಿ ಬೆಟ್ಟಕ್ಕನ ಅಂತ. ಅದಕ್ಕ ಅನಸ್ತತಿ, ನಾ ಎಷ್ಟು ಒಲ್ಲೆ ಒಲ್ಲೆ ಅಂದ್ರು ಮಲ್ಲಿಕಾ ಮಾತ್ರ ತನ್ನ ಹಠ ಬಿಡ್ಲೇ ಇಲ್ಲ. ನೀ ಬರಾಕ ಬೇಕ ಬರಾಕ ಬೇಕಂತ ಬಹಳ ಮಂಡತನ ಮಾಡಿದ್ಲ. ಅದಕ್ಕ ಅತ್ತಿ ಅಂತಿರ್ತಾಳ, ಯಾ ಯಾ ಕಾಲಕ್ಕ ಏನೇನಾಗ್ಬೇಕ ಅದ ಆಗೇ ತೀರ್ತೈತಿ ಅಂತ. ಯಾಕನ ರಾತ್ರಿ ದುಃಖ ಎಲ್ಲಿತ್ತೋ ಏನೋ ಪೂರ್ತಿ ಹೊರಗ್ ಬಂತ. ಮನಸ್ ಮಾತ್ರ ಹಗುರಾಗೈತಿ, ಆದ್ರ ಯಾಕೋ ತಲೆ ಹಿಡ್ದೈತಿ. ಒಂಚೂರು ಒಂಚೂರು ಮಲ್ಕೊಂಡೆದ್ದ ನಂದು ಓದುದು ಮುಂದುವರಿಸ್ತಾನೆ. ಈಗ ನೆನಪಾತ, ಇವರು ನನ್ನ ಬ್ಯಾಗ್ನ್ಯಾಗ ಒಂದು ಪರಸಿಟ್ಟೇನಿ ಅಂತ ಹೇಳ್ಯಾರ. ಅದ್ರಾಗ ಏನಿಟ್ಟಾರ ಏನ ಏನೈತಿ ನೋಡೇ ಬಿಡ್ತೇನಿ. ಕೆಂಪು ಪರಸು ಇದ, ಏನೋ ಲೆಟರ್ ಐತಿ ಒಳಗ, ಏನೋ ಡೈರಿ ಇಟ್ಟಾರ. ಏನ್ ಬರ್ದಾರ ಇದ್ರಾಗ? ನನ್ನ ಪ್ರೀತಿಯ ಮಡದಿ ಪ್ರೇಮ.
ನನ್ನ ನಿನ್ನ ಮದ್ವಿ ತೊಟ್ಟಲ್ದಾಗ ದೊಡ್ಡವರು ಮಾಡಿ ಮುಗಿಸಿದ್ರು. ಆದ್ರ ನಾನು ಈ ಮದ್ವಿ ಯಾವತ್ತೂ ಒಪ್ಕೊಂಡಿರ್ಲಿಲ್ಲ. ಪರಿಚಯನೇ ಇಲ್ಲದೆ ಇರೋ ಹುಡುಗಿ ಜೊತೆ ನಾನು ಹೆಂಗ್ ಇಡೀ ಜೀವನ ಕಳೆಯುವುದಂತ ಹೇಳಿ ಪ್ರತಿ ಸತೇನು ನಿನ್ನ ಮದುವೆ ಆಗೇತಿ ಅಂದಾಗ ನನಗ ಎಲ್ಲೆಲ್ಲದ ಕೋಪನ ಬರ್ತಿತ್ತ. ಅದು ಯಾಕೋ ಏನೋ ನನ್ನ ಮದ್ವಿನ ನಾನು ಯಾವತ್ತೂ ಒಪ್ಕೊಳ್ಳೇ ಇಲ್ಲ. ಎರಡನೇ ಬಾರಿ ನಿನ್ನ ಜೊತೆ ನನ್ನ ಮದ್ವೆ ಮಾಡಿ ನಮ್ಮನೆಗೆ ಕರ್ಕೊಂಡು ಬಂದಾಗ ನನಗಂತೂ ಒಂಥರ ಬರಸಿಡಲು ಬಂದ ಬಡ್ದಂಗಾಗಿತ್ತ. ಪ್ರತಿಯೊಬ್ರು ಬುದ್ಧಿ ಹೇಳಿದ್ರು ನನ್ನ ತಲೆಗೆ ಯಾವ ಮಂಕ ಬಡ್ದಿತ್ತೋ ಏನೋ ಗೊತ್ತಿಲ್ಲ. ಇನ್ನೊಂದು ವಿಷಯ ನಾನು ನಿನಗೆ ತಿಳಿಸ್ಲೇಬೇಕು ಪ್ರೇಮ, ಸತ್ಯವಾಗ್ಲೂ ಹೇಳ್ತೇನೆ, ಯಾವತ್ತೂ ನಾನು ಸೋನಲ್ ಹಿಂದೆ ಹೋಗಿ ನನ್ನ ಲವ್ ಮಾಡು ಅಂತ ಕೇಳ್ದವಲ್ಲ. ಆಕಿನ ನನ್ನ ಹಿಂದೆ ಬಿದ್ದ ನಾನು ನಿನ್ ಪ್ರೀತಿಸ್ತೇನೆ, ನನ್ನ ಮದ್ವೆ ಮಾಡ್ಕೊ ಅಂತ ಹೇಳಿ ನನಗೆ ಬಹಳ ಫೋರ್ಸ್ ಮಾಡಿದ್ಲ. ಆ ಟೈಮ್ ಒಳಗ ನನ್ನ ಮದ್ವಿ ನಿನ್ನ ಜೊತೆ ತೊಟ್ಟಲ್ದಾಗ ಆಗೈತೆ ಅನ್ನೋ ವಿಷಯನ ಮರ್ತ ಸೋನಲ್ ಹಾಕಿರುವಂತ ತಾಳಕ್ಕ ಕುಣ್ಕೋ ಅಂತ ಹೊಂಟೆ. ಆಕಿ ಗುಂಡಿ ತೆಗಿತಾನ ಹೋದ್ಲ. ಆ ಗುಂಡಿಯೊಳಗ ಯಾರಿಗೂ ಸಿಗದಂಗ ಬಿದ್ದ ಬಿಟ್ಟೆ. ಆದ್ರ ಒಂದು ದಿನ ನನ್ನ ತಪ್ಪಿನ ನನಗೆ ಅರಿವಾತ. ಮದುವೆ ಆದವರು ಇನ್ನೊಬ್ಬರ ಜೊತೆ ಪ್ರೀತಿ ಪ್ರೇಮ ಅಂತ ಹೊಳಿ ಹೋಗುದು ಅಷ್ಟು ಸರಿಯಲ್ಲ ಅಂತ ಸೋನಲ್ಗೆ ಎಷ್ಟು ತಿಳಿಸಿ ಹೇಳೋ ಪ್ರಯತ್ನ ಮಾಡಿದೆ. ಇದು ಸರಿಯಲ್ಲ, ನಾಳೆ ನಮ್ಮ ಮೂರ್ ಮಂದಿ ಜೀವನಕ್ಕೂ ಕುತ್ತಾಕೈತಿ, ಅದಕ್ಕ ಬೇಡ, ಇದನ್ನ ಇಲ್ಲಿಗೆ ಬಿಟ್ಬಿಡೋನು ಅಂತ. ಆದ್ರ ಸೋನಲ್ ಅದನ್ನ ಕೇಳೋ ಪರಿಸ್ಥಿತಿ ಒಳಗಿರ್ಲಿಲ್ಲ. ನೀನಿಲ್ಲ ಅಂದ್ರ ನಾನು ಏನಾದ್ರೂ ಮಾಡ್ಕೊಂಡು ಸತ್ತು ಹೋಕ್ಕೇನಿ ಅಂತ ನನಗೆ ಭಯ ಹುಟ್ಟಿಸ್ಬಿಟ್ಲೆ. ಅವಾಗ ನಾನು ಮನಿನ ಬಿಟ್ಟು ಹೋಗೋ ವಿಚಾರ ಮಾಡಿದ್ದೆ. ಯಾಕಂದ್ರ ಅಕ್ಕಿ ಜೊತೆ ನಾ ಬಂದೆ ಅಂದ್ರ ನೀ ಮತ್ತೆ ನಿಮ್ಮ ಅಪ್ಪನ ಮನೆಗೆ ಹೋಕ್ಕಿ, ನೀನು ಮತ್ತೆ ಹೊಸ ಜೀವನ ಸಿಗ್ತೈತಿ ಅಂತ ನನ್ನ ಕಲ್ಪನೆ ಒಳಗ ನಾನಿದ್ದೆ. ಆದ್ರ ಒಂದ್ ಹೆಣ್ಣಿಗೆ ಮದುವೆಯಾಗಿಂದ ಇಷ್ಟೆಲ್ಲ ಕಟ್ಟುಪಾಡುಗಳಿರ್ತಾವಂತ ನನಗೆ ಗುರ್ತಿರ್ಲಿಲ್ಲ. ಮುಂದಾಗಿರೋದು ನಿನ್ಗ ಗುರ್ತೈತಿ ಪ್ರೇಮ. ನಾನೆಲ್ಲ ಸೇವಿಂಗ್ ಮಾಡಿರುವಂತ ದುಡ್ಡೆಲ್ಲ ಆ ಮನೆಗೆ ಹಾಕಿದೆ, ಆ ಮನಿನ ಸೋನಲ್ ಹೆಸರಿಗೆ ಮಾಡಿದೆ. ಆದ್ರ ಸೋನಲ್ ನನಗೆ ಮೋಸ ಮಾಡಿದ್ಲು. ಇದನ್ನೆಲ್ಲ ನಿನ್ ಜೊತೆ ಹಂಚ್ಕೊಂಡೇನಿ. ನನ್ನ ಮನಸ್ಸಿನಾಗಿರುವಂತ ಒಂದು ನಿರ್ಧಾರ ಕೂಡ ನಾನು ನಿನ್ ಜೊತೆ ಹಂಚ್ಕೊಳ್ಳಬೇಕು. ಪ್ರೇಮ, ನೀನ ನನ್ನ ಗಂಡ ಅಂತ ಒಪ್ಕೋ ಬಿಡು, ಅದು ನಿನ್ನ ವೈಯಕ್ತಿಕ ವಿಚಾರ. ಆದ್ರ ನನ್ನ ಹೆಂಡತಿ ಅನ್ನೋ ಸ್ಥಾನದಾಗ ಯಾರು ಬರಕ್ ಸಾಧ್ಯ ಇಲ್ಲ. ಅದು ನಿನಗ್ ಮಾತ್ರ ಮೀಸಲು. ನನ್ನ ಜೀವನದಾಗ ನಿನ್ನನ್ನ ಬಿಟ್ರೆ ಯಾವ ಹೆಣ್ಣಿಗೂ ಪ್ರವೇಶ ಇಲ್ಲ. ಹಂಗಂತ ಹೇಳಿ ನನ್ನನ್ನ ಗಂಡ ಅಂತ ಒಪ್ಕೋ ಅಂತ ಹೇಳಕ್ ಕುಂತಿಲ್ಲ. ನಿನ್ನ ನಿರ್ಧಾರ ಏನೇ ಆಗಿರ್ಲಿ ಅದಕ್ಕ ನನ್ನ ಒಪ್ಪಿಗೆ ಐತಿ. ಇನ್ನೊಂದ್ 3 ತಿಂಗಳಿಗೆ ನೀನು ಪರೀಕ್ಷೆ ಅದಾವ ಪ್ರೇಮ. ಅದಕ್ಕ ನೀನು ಸರಿಯಾಗಿ ಓದಿ ನೀನ್ ಅನ್ಕೊಂಡಿರುವಂತ ಗುರಿನ ಮುಟ್ಟ. ನನ್ನ ಜಾಬ್ದು ಪುನಾ ಒಳಗ ಇನ್ನೂ 8 ತಿಂಗಳ ಅಗ್ರಿಮೆಂಟ್ ಐತಿ. ಮಿನಿಮಮ್ 6 ತಿಂಗಳಾದ್ರೂ ನಾನಿಲ್ಲೇ ಜಾಬ್ ಮಾಡ್ಲೇಬೇಕು. ಪ್ರೇಮ, ನೀ ನನ್ನ ಗಂಡ ಅಂತ ಒಪ್ಕೊಳ್ಳೋದಾದ್ರೆ ಎಕ್ಸಾಮ್ ಮುಗುದಿಂದ ನನ್ನ ಹತ್ರ ಪುನಾಕ ಬಾ, ನಿನಗೋಸ್ಕರ ಕಾಯ್ತಾ ಇರ್ತೇನೆ. ನಿನ್ ಫೋನ್ ನಂಬರ್ ಕೇಳ್ಬೇಕಂತ ಒಂದ್ 2 ಸರಿ ಅನ್ಕೊಂಡೆ. ನೀನ್ ಬೇರೆ ಎಕ್ಸಾಮಿಗೆ ಪ್ರಿಪೇರ್ ಆಗಾಕತ್ತಿ. ಇರ್ಲಿ, ಏನು ತೊಂದರೆ ಇಲ್ಲ. ಒಂದ್ ವೇಳೆ ಹಂಗೇನಾದ್ರೂ ನಿನಗೂ ಕೂಡ ನನ್ನ ಹತ್ರ ಮಾತಾಡ್ಬೇಕು ಅನಿಸ್ತಂದ್ರೆ ಈ ಡೈರಿ ಒಳಗ ನನ್ನ ನಂಬರ್ ಬರ್ದೀನಿ, ಆ ನಂಬರಿಗೆ ತಪ್ಪದ ಕಾಲ್ ಮಾಡ. ಪ್ರೇಮ, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತೇನೆ, ನಿನಗೋಸ್ಕರ ಕಾಯ್ತಾ ಇರ್ತೇನೆ ಪ್ರೇಮ. ಪ್ರೇಮ, ಇದಿಷ್ಟು ನನ್ನ ಜೀವನದಾಗ ನಡೆದಿರುವಂತ ಸತ್ಯ. ನಿನ್ನ ಪ್ರೀತಿಯ ಶಂಕರ್.
ರೀ, ನೀವು ಜೀವನದಾಗ ಬಹಳ ನೊಂದಿರಿ. ನಾನು ತಪ್ಪಾಗಿ ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದ್ದೆ. ನನ್ನನ್ನು ಕ್ಷಮಿಸ್ಬಿಡ್ರಿ. ನಿಮ್ಮ ಮನಸ್ಸಿನಾಗಿರುವಂತ ಎಲ್ಲಾ ವಿಷಯಗಳನ್ನ ಹಂಚಿಕೊಂಡಿದ್ದಕ್ಕ ಒಳ್ಳೇದಾತ. ನನಗೂ ಎಕ್ಸಾಮ್ ಮುಗಿದ ತಕ್ಷಣ ನೀವೆಲ್ಲಿದ್ರು ಅಲ್ಲಿಗೆ ಬರ್ತೇನೆ. ಇದ ನನ್ನ ನಿರ್ಧಾರ. ನಿಮ್ಮನ್ನ ಬಿಟ್ಟು ಇರೋ ಶಕ್ತಿ ನನ್ನಲ್ಲಿಲ್ಲ. ಅವ್ರಿಗೊಂದು ಫೋನ್ ಮಾಡಿ ಹೇಳ್ಬೋದಿತ್ತು. ಒಂದ್ಸರಿ ಫೋನ್ ಮಾಡಿದ್ರ ಮತ್ ನಾನ್ ಮಾಡೋದು ಅವ್ರು ಮಾಡೋದು, ಟೈಮ್ ಫೋನ್ನಾಗ ಹೋಗ್ಬಿಡ್ತತಿ. ಬೇಡ ಬೇಡ, ಎಕ್ಸಾಮ್ ಮುಗಿದ ತಕ್ಷಣ ಫೋನ್ ಮಾಡ್ತೀನಿ. ಇವತ್ತಿಗೆ ನನ್ನಲ್ಲಿರೋ ಎಲ್ಲಾ ಚಿಂತೆಗಳು ದುಃಖ ದೂರ ಆದ್ವು.
ಇಷ್ಟೊತ್ತಿಗೆ ಮನೆಗೆ ಹೋಗಿ ಮುಟ್ಟಿರ್ತಾರ. ಅಪ್ಪಗ ಫೋನ್ ಮಾಡ್ತೀನಿ. ಹಲೋ ಶಂಕರಪ್ಪನ? ಹ್ಞೂ ಯಪ್ಪ, ಎಷ್ಟೊತ್ತಿಗೆ ಹೋದ್ರಿ? ಈಗ ಬಂದು ಮನ್ಯಾಗ ಕುಂತೇವ್ ನೋಡಪ್ಪ. ಮುಟ್ಟಿದ್ರಲ್ಲ, ಆತು ಬಿಡು. ಸುರೇಶ ಕಾರ್ ತಗೊಂಡ್ ಬಂದನ? ಸುರೇಶ ನಮ್ಮನ್ನ ಬಸ್ ಸ್ಟ್ಯಾಂಡ್ನಾಗ ಕುಂದ್ರಿಸಿ ಸೋಭಾವನ್ನ ಮನಿ ಕಳ್ಸಕ್ ಹೋದ. ಅಷ್ಟ್ರೊಳಗ ಪ್ರೇಮಾನು ಅಕ್ಕಿ ರೂಮಿಗೆ ಕಳಿಸಿ ನಾ ಬಂದು ಮತ್ತ ಬಸ್ ಸ್ಟ್ಯಾಂಡ್ನಾಗ ಕುಂತಿದ್ದೆ. ಅಷ್ಟೊತ್ತಿಗೆ ಸುರೇಶ ಬಂದು ಉಷ್ಟ್ರನ್ನು ಕರ್ಕೊಂಡು ಈಗ ನಮ್ಮನ್ನ ಇಳಿಸಿ ಮತ್ತ ಡ್ಯೂಟಿಗೆ ಹೋಗ್ಬೇಕಂತೇಳಿ ನಿಂದಿರ್ಲಿಲ್ಲ, ಹೋಗೇ ಬಿಟ್ಟ. ಸರಿ, ಮುಟ್ಟಿದ್ರಲ್ಲ? ನಾವು ಬಂದು ಆರಾಮ್ ಮುಟ್ಟಿದೀವಪ್ಪ. ಸಂತು ಮಲ್ಲಿಕಾ ಏನ್ ಮಾಡತ್ತಾರ? ಯಪ್ಪ, ಅದು ನಾನು ಸಂತು ಅವ್ರ ಮನ್ಯಾಗಿಲ್ಲ, ಇಲ್ಲಿ ನನ್ನ ರೂಮಿಗೆ ಬಂದೇನಿ. ಶಂಕರಪ್ಪ, ಒಂದ್ ಎರಡ್ ದಿನ ಅಲ್ಲೇ ಇರ್ಬೇಕಿಲ್ಲ ಸಂತಪ್ಪರ ಮನ್ಯಾಗ? ಇಲ್ಲಪ್ಪ, ಅದು ಅರಿಬಿ ಎಲ್ಲ ಇಲ್ಲೇ ಇದಾವ. ಮತ್ತೆ ಇಲ್ಲಿಂದ ನನಗೆ ಆಫೀಸ್ ಸಮೀಪ ಆಕೈತಿ, ಅದಕ್ಕ ಬೆಳಿಗ್ಗೆ ಎದ್ದು ಬಂದೆ. ಹೌದಾ? ಆತ್ ಬಿಡಪ್ಪ, ಏನು ತಲೆಯಾಗ ಇಟ್ಕೊಳಕ್ ಹೋಗ್ಬೇಡ, ಏನ ಆರಾಮ್ ಇರಪ್ಪ. ಏನಾ ಒಂದು ತೊಂದ್ರೆ ಬಂದ್ರು ನಮಗ ತಂದೆ ತಾಯಿ ಇದೀವಪ್ಪ, ನಮ್ ಜೊತೆ ಹೇಳು ಕೇಳು ಏನ ಆತಪ್ಪ. ಅಂದಂಗ ಶಂಕರಪ್ಪ, ಆದಷ್ಟು ಜಲ್ದಿ ಇತ್ತಾಗ ಎಲ್ಲರ ವರ್ಗ ಮಾಡಿಸ್ಕೊಡ್ಪ. ಅಷ್ಟೊತ್ತಿಗೆ ಪ್ರೇಮವ ನೀನು ಒಟ್ಟ ಹೊಂದ್ಕೊಂಡು ಆರಾಮ್ ಇರ್ರಿಪ್ಪ. ಹ್ಞೂ ಯಪ್ಪ, ಆತ್ ತಗೋ, ಮತ್ ಮಾಡ್ತೇನಿ, ಇಡ್ಲ? ಪ್ರೇಮಾನು ರೂಮಿಗೆ ಹೋಗ್ಯಾಳ ಅಂದ್ರ ನನ್ನ ಲೆಟರ್ ಓದಿರ್ತಾಳ, ಒಂದ್ ನಿರ್ಧಾರ ಮಾಡಿರ್ತಾಳ. ಫೋನ್ ನಂಬರು ಬರ್ದೇನಿ, ಫೋನ್ ಮಾಡ್ತಾಳೋ ಇಲ್ಲೋ ಗೊತ್ತಿಲ್ಲ. ಇರ್ಲಿ, ಒಂಟಿ ಜೀವನ ಹೆಂಗು ರೂಢಿ ಹಾಕೊಂತನ ಹೊಂಟೈತಿ. ಪ್ರೇಮ ನಿರ್ಧಾರ ಏನಿರ್ತೈತೆ ನೋಡುನು. ಎಲ್ಲ ನಮ್ಮ ಪ್ರಾರಬ್ಧ ಕರ್ಮಗಳು. ಪ್ರೇಮಾಂದ ಒಂದು ಫೋನ್ ಬಂತಂದ್ರ ಅಷ್ಟ ಸಾಕ, ಸ್ವಲ್ಪ ಜೀವಕ್ಕ ಸಮಾಧಾನ ಆದಂಗ ಆಕತಿ. ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ.
ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತ್ರಿ. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಲೈಕ್ ಮಾಡ್ರಿ. ನಮ್ಮ ಈ Halli Kiddi comedy cartoon channel ನಲ್ಲಿ ಬರುವಂತ ವಿಡಿಯೋಗಳು ಇಷ್ಟ ಆಗಿದ್ದಲ್ಲಿ ದಯಮಾಡಿ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡುವಂತವರಲ್ಲಿ ಕೇಳ್ತೇನ್ರಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ದಯಮಾಡಿ ಒಂದು ಕಮೆಂಟ್ ಮೂಲಕ ಹಂಚ್ಕೋರಿ. ಯಾಕಂದ್ರೆ ನನ್ನ ಮುಂದಿನ ಕತಿ ಬರೆಯಾಕ ತುಂಬಾ ಅನುಕೂಲ ಆಕೈತಿ. ಸ್ನೇಹಿತರೆ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.